ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅನ್ಕೊಳಕತ್ತೀನಿ. ಬರ್ರಿ, ಇವಾಗಂತೂ ಶ್ರಾವಣ ಮುಗೀತು. ಮುಗಿದ ತಕ್ಷಣ ಸ್ಟಾರ್ಟ್ ಆತ್ಲ ನಾನ್ ವೆಜ್ ಹಬ್ಬ. ನಾನಿವತ್ತು ಕೈಮಾ ಉಂಡಿ ಸುಕ್ಕ ಮಾಡೋದು ಹೆಂಗಂತ ಹೇಳ್ಕೊಡ್ತಾ ಇದ್ದೀನಿ ಬರ್ರಿ. ನೋಡ್ರಿ, ಈ ಉಂಡಿ ಮಾಡ್ಬೇಕಾರೆ ಎಷ್ಟೋ ಜನ ಒಡಿತಾವು, ಇದಕ್ಕೆ ಪುಟಾಣಿ ಹಿಟ್ಟು ಹಾಕ್ಬೇಕತ್ತೀರಿ. ಪುಟಾಣಿ ಹಿಟ್ಟು ಹಾಕ್ಲಾರ್ದನ ಕೈಮಾ ಉಂಡಿ ಒಡಿಲಾರಂಗ ಮಾಡೋದು ಹೆಂಗಂತ ಹೇಳ್ಕೊಡ್ತಾ ಇದ್ದೀನಿ ನೋಡ್ರಿ. ಮೊದ್ಲಿಗೆ ನೋಡ್ರಿ, ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಉಳ್ಳಾಗಡ್ಡಿ ಹೆಚ್ಚು ಹಾಕ್ಕೊಂಡಿದ್ದೀನಿ ಸಣ್ಣಂಗೆ. ಹಂಗೆ ನಾಲ್ಕು ಹಸಿ ಮೆಣಸಿನ್ಕಾಯಿ, ginger garlic paste one table ಸ್ಪೂನಷ್ಟು, ಅರ್ಶಿಣ ಪುಡಿ, ಉಪ್ಪು ಒನ್ ಟೇಬಲ್ ಸ್ಪೂನಷ್ಟು, ಅಚ್ಚ ಖಾರದ ಪುಡಿ ಒಂದು ಸ್ಪೂನಷ್ಟು, ಗರಂ ಮಸಾಲೆ ಒಂದು ಸ್ಪೂನು, ಜೀರಿಗೆ ಪುಡಿ ಒಂದು ಸ್ಪೂನು, ಧನಿಯಾ ಪುಡಿ, ಹಾಗೆ ಒಂದು ಸ್ಪೂನು ಬ್ಲ್ಯಾಕ್ ಪೆಪ್ಪರ್ ಪುಡಿ. ಹಂಗೆ ಇದ್ರ ಮ್ಯಾಗ ಒಂದು ನಾಲ್ಕೈದು ಪುದೀನ ಎಲೆ ಹಾಕೊಳಕತ್ತೀನಿ ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕೊಳಕತ್ತೀನಿ. ಹಾಕ್ಕೊಂಡು ಇದನ್ನು ನೀರು ಹಾಕೋಬಾರ್ದು, ಹಂಗೆ ತರಿ ತರಿಯಾಗನ ರುಬ್ಕೊಂಬರ್ಬೇಕು ನೋಡ್ರಿ. ಹಿಂಗೆ ಮಾಡ್ಕೋರಿ ಒಮ್ಮೆ, ಹೆಂಗಾಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ರುಬ್ಬಿದ್ದೀನಿ, ತೋರ್ಸಾತೀನಿ. ಹಿಂಗಿದ್ರೆ ಸಾಕು. ಈ ಸೈಡ ಮಟನ್ ಕೈಮಾನ ನಾನು ತೊಳೆದು ಇಟ್ಟಿದ್ನಿ, ಅದನ್ನ ಇದಕ್ಕೆ ಹಾಕ್ಕೊಂಡು ಮತ್ತೆ ಇದನ್ನು ತರಿ ತರಿಯಾಗಿನ ರುಬ್ಕೊಂಬರ್ತೇನೆ ನೋಡ್ರಿ. ನೋಡಿ, ತೋರ್ಸಾತೀನಿ, ರುಬ್ಬಿದಾಗೈತಿ. ಇಷ್ಟಾದ್ರೆ ಸಾಕಿದು. ಬರ್ರಿ, ಇವಾಗ ಉಂಡೆ ಕಟ್ಕೊಳ್ಳೋನು ನೋಡ್ರಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಒಂದು ಸರಿ ಕೈಯಾಗನ. ಮಿಕ್ಸ್ ಆದ ತಕ್ಷಣ ಈ ಥರ ಒಂದು ಪ್ಲೇಟ್ ತೊಗೊಂಡು ಆ ಪ್ಲೇಟಿಗೂ ಎಣ್ಣೆ ಹಚ್ಕೋಬೇಕು. ಇವಾಗ ಒಂದು ಸ್ವಲ್ಪನ ಕೈಮಾ ತೊಗೊಂಡು ಉಂಡೆಗಳ ಆಕಾರದಾಗ ಮಾಡ್ಕೋಬೇಕು. ನೀವು ಎಷ್ಟು ದೊಡ್ಡ ಸೈಜ್ ಬೇಕಾದ್ರೆ ಮಾಡ್ಕೋಬೋದು. ನಾನು ಈ ಸೈಜ್ನೇ ಮಾಡಾಕ್ತೇನೆ ನೋಡ್ರಿ, ತೋರ್ಸಾಕತ್ತೀನಿ. ಹಿಂಗೆ ಒಂದೊಂದಾಗಿನ ಕಟ್ಕೊಂಡು ಮೊದಲು ಇಟ್ಕೊಂಡ್ಬಿಡು ನೀವನ್ನೆಲ್ಲ. ಮನ್ಯಾಗ ಎಷ್ಟೋ ಜನಕ್ಕೆ ಕೈಮಾ ಉಂಡೆ ಮಾಡಕ್ಕೆ ಹೋಗಿರ್ತೀರಿ, ಬರಂಗಿಲ್ಲ, ಒಂದೊಂದು ಸರಿ ಒಡಿತಾವು. ಹಿಂಗಾಗಿ ಕೈಮಾ ಉಂಡೆ ಸಾಂಬಾರನು ಮಾಡಂಗಿಲ್ಲ, ಸುಕ್ಕಾನು ಮಾಡಂಗಿಲ್ಲ, ಬಿಟ್ಟು ಬಿಡ್ತೀರಿ. ಒಮ್ಮೆ ಹಿಂಗೆ ಮಾಡಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವು ನೋಡ್ರಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ತೋರ್ಸಾತೀನಿ. ಇವಾಗ ಇವನು ಫ್ರೈ ಮಾಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಎಣ್ಣೆ ಹಾಕ್ಕೊಂಡು ಒಂದೊಂದಾಗಿನ ಕೈಮಾ ಉಂಡಿನ ಹಾಕ್ಕೊಳಕತ್ತೀನಿ ನೋಡ್ರಿ. ಹಿಂಗೆಲ್ಲಾನು ಒಮ್ಮೆ ಹಾಕ್ಕೋಬೇಕು. ಇದನ್ನು ಹಾಕೊಂಡ ತಕ್ಷಣ ಒಂದು ಚಮಚ ತೊಗೊಂಡು ಕೈ ಆಡಿಸ್ಕೊಳ್ಬಾರ್ದು. ಒಂದು ಹತ್ತು ನಿಮಿಷನ ಇದ್ರ ಮ್ಯಾಗ ಮುಚ್ಚಿ ಬೇಯಿಸ್ಕೋಬೇಕು ಇದನ್ನು ಸರಿಯಾಗಿ. ಇದು ನೀರು ಬಿಡ್ತದೆ ತಾನಾಗಿನ, ಅಲ್ಲಿ ತನಕ ನಾವು ಬೇಯಿಸ್ಕೋಬೇಕು. ಇವಾಗ ನೋಡ್ರಿ, ಮುಚ್ಚಿದ್ದೀನಿ. ಇವಾಗ ನೋಡಿ, ಓಪನ್ ಮಾಡಿ ತೋರ್ಸಾಕತ್ತೀನಿ, ತಾನಾಗಿನ ಹೆಂಗೆ ನೀರು ಬಿಟ್ಟೈತಿ. ಒಂದು ಕೈಮಾ ಉಂಡಿನೂ ತಳಗ ಅಂಟ್ಕೊಂಡಿಲ್ಲ, ಹತ್ಕೊಂಡೂ ಇಲ್ಲ. ನೋಡ್ರಿ, ಎಷ್ಟು ಪರ್ಫೆಕ್ಟಾಗಿ ಉಂಡೆ ರೆಡಿ ಆಗ್ಯಾವು ನೋಡ್ರಿ. ಮತ್ತೆ ಒಂದು ಹತ್ತು ನಿಮಿಷ ಇದನ್ನು ಕುದಿಸ್ಕೊಳ್ಳೋನು ನೋಡ್ರಿ. ಸೈಡೆಲ್ಲ ಎಣ್ಣೆ ಬಿಟ್ಕೊಂಡೈತಿ. ಇಷ್ಟಾದ್ರೆ ಸಾಕು ನಮ್ಗೆ. ಇವಾಗ ನೋಡ್ರಿ, ಒಂದು ಚಮಚ ತೊಗೊಂಡು ಹಿಂಗೆ ಒಂದು ಐದು ನಿಮಿಷ ಇದನ್ನೆಲ್ಲ ಕೈ ಆಡಿಸ್ಕೋಬೇಕು. ಅಂದ್ರೆ ಮ್ಯಾಗ ಕೆಳಗೆ ಎಲ್ಲ ಕೈಮಾ ಉಂಡಿಗೆ ಎಣ್ಣೆ ಎಲ್ಲ ಹಿಡಿಯೋಂಗೆ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಇದು ಪರ್ಫೆಕ್ಟಾಗಿ ರೆಡಿ ಆಗೈತಿ. ಇವಾಗ ಮತ್ತೆ ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಳಾಕ್ತೇನೆ ನೋಡ್ರಿ. ಒನ್ ಟೇಬಲ್ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪುಡಿ ಹಾಕಿದ್ದೀನಿ.
ಸ್ವಲ್ಪ ಪುದೀನ ಹಾಕೊಳಕತ್ತೀನಿ, ಮತ್ತು ಒಂದಿಷ್ಟು ಕೊತ್ತಂಬರಿ ಹಾಕೊಳಕತ್ತೀನಿ. ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ನಾನಿಲ್ಲಿ ಒಂದು ಕ್ಲಿಪ್ನ ಆ್ಯಡ್ ಮಾಡಿಲ್ಲ, ಏನಂದ್ರೆ ನಾನು ಕೊಬ್ಬರಿ, ಟೊಮ್ಯಾಟೊ, ಕೊತ್ತಂಬರಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಸೈಡ್ನಾಗ ಇಟ್ಕೊಂಡಿದ್ದೀನಿ, ಅದನ್ನು ಕ್ಲಿಪ್ ಹಾಕೋಕ್ಕಾಗಿಲ್ಲ, ಸಾರಿ. ಅದನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಕೊಬ್ಬರಿ ಮಸಾಲೆ ಯಾರಿಗೆಲ್ಲ ಇಷ್ಟ ಇಲ್ಲ ಅಂದ್ರೆ ಇದನ್ನು ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಇರಲಿ ಟೇಸ್ಟ್ ಹೆಂಗೆ ಬರ್ತೈತಂತ ನೋಡಕ್ಕಂತ ಹಾಕೊಳಕತ್ತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ನೀವು ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದ್ರೆ ಸ್ಕಿಪ್ನು ಮಾಡ್ಬೋದು. ಇದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಮಿಕ್ಸ್ ಆದ ತಕ್ಷಣ ಅದಕ್ಕೆ ಕೊಬ್ಬರಿ ಮಸಾಲೆ ಹಾಕಿಟ್ಟಿದ್ದ ಪಾತ್ರೆ ಒಳಗೆ ಒಂದಿಷ್ಟು ನೀರು ಹಾಕ್ಕೊಂಡು ಮತ್ತೆ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕೊಳಕತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದೆರಡು ನಿಮಿಷ ಇದನ್ನು ಕುದಿಸ್ಕೋಬೇಕು. ಮತ್ತೆ ಅಂದ್ರೆ ಇದೆಲ್ಲ ನೀರೆಲ್ಲ ಹೋಗಬೇಕು, ಅಲ್ಲಿ ತನಕ ಕುದಿಸ್ಬೇಕು. ಮತ್ತು ನೀರು ಹೋಗಿ ಕೈಮಾ ಉಂಡೆ ಒಳಗೆಲ್ಲ ಮಸಾಲೆ ಸೇರ್ಕೊಂಡಿರ್ಬೇಕು, ಅಲ್ಲಿ ತನಕ ನಾವು ಇದನ್ನು ಕುದಿಸ್ಕೊಳ್ಬೇಕು. ನೋಡ್ರಿ, ಮುಚ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಇದನ್ನು ಲೋ ಇಟ್ಕೊಂಡು ಕುದಿಸ್ಕೊಂಡಿದ್ದೀನಿ. ಇವಾಗ ಓಪನ್ ಮಾಡಿ ತೋರ್ಸಾತೆ ನೋಡ್ರಿ ಯಾವ ರೀತಿ ಆಗೈತೆ ಅಂತೇಳಿ ಕೈಮಾ ಸುಕ್ಕ. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ, ಒಂದು ಉಂಡಿನೂ ಒಡೆದಿಲ್ಲ, ಮಸಾಲೆನೂ ಅಷ್ಟು ಚಂದನ ಹಿಡ್ಕೊಂಡೈತಿ, ಸೈಡ್ನಾಗ ಎಣ್ಣೆನೂ ಅಷ್ಟು ಚಂದ ಕಾಣ್ಸಾಕತ್ತೈತಿ. ಮತ್ತೆ ಯಾಕೆ ತಡ, ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗೈತೆ ನೋಡ್ರಿ ಕೈಮಾ ಉಂಡೆ ಸುಕ್ಕ ಅಂಥೇಳಿ. ನೋಡ್ರಿ ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಇದನ್ನು ನೀವು ಅನ್ನದಾಗನು ತಿನ್ಬೋದು, ರೊಟ್ಟಿ, ಚಪಾತಿ, ನಾನ್ ಎಲ್ಲದ್ರಾಗೂ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಮತ್ತು ನಿಮಗೆ ಕೈಮಾ ಉಂಡೆ ಸಾಂಬಾರನು ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಅದನ್ನೂ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡ್ರಿ ಇದೊಂದು ಮಾಡ್ಕೊಂಡು ತಿನ್ನಿರಿ, ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬ್ಯಾಡ್ರಿ. ಶ್ರೀಶಾ ಕುಕ್ಕಿಂಗ್ ಚಾನಲ್ ಅಂತೇಳಿ ಹೊಡೆದ್ರಿ ಅಂದ್ರೆ ಆಲ್ಮೋಸ್ಟ್ ಬಂದ ಬಿಡ್ತೈತಿ. ಅದು ಸಬ್ಸ್ಕ್ರೈಬ್ ಹೊಡೆದು ಸೈಡ್ನಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. Thank you.